ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್.
ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಎಆರ್ಟಿಒ ಕಚೇರಿಯಲ್ಲಿ ಇನ್ಸ್ಪೆಕ್ಟರ್ ಉಫ್ರೆ ಸಮಯಕ್ಕೆ ಸರಿಯಾಗಿ ಕಚೇರಿಗೆ ಬಾರದೇ ಇರುವುದು, ಕಚೇರಿಗೆ ಬಂದಂತ ಸಾರ್ವಜನಿಕರಿಗೆ ಕೆಲಸ ಮಾಡಿಕೊಡುವುದೇ ಇರುವುದು ಅಧಿಕಾರಿಗಳ ಬೇಜವಾಬ್ದಾರಿ ಎಂದು ಸಾರ್ವಜನಿಕರು ಮಾಧ್ಯಮದವರ ಮುಂದೆ ಆರೋಪ ಮಾಡಿದರು. ಸಾರ್ವಜನಿಕರ ಆರೋಪದ ಮೇಲೆ ಎಆರ್ಟಿಒ ಕಚೇರಿಗೆ ಮಾಧ್ಯಮದವರು ಭೇಟಿ ನೀಡಿದಾಗ ಬೆಳಗಾವಿ ಜಂಟಿ ಸಾರಿಗೆ ಆಯುಕ್ತರಾದ ಶ್ರೀಮಂತ್ ಎಂಪಿ ಓಂಕಾರೇಶ್ವರ ಅವರು ಮಂಗಳವಾರ ರಾಮದುರ್ಗ ಎಆರ್ಟಿಒ ಕಚೇರಿಗೆ ಭೇಟಿ ನೀಡಿದರು. ಇದೇ ಸಂದರ್ಭದಲ್ಲಿ ಮಾಧ್ಯಮದವರು ಕಚೇರಿಯಲ್ಲಿ ಇದ್ದಂತಹ ಇನ್ಸ್ಪೆಕ್ಟರ್ ಉಫ್ರಿ ಅವರ ಸಮಯಕ್ಕೆ ಸರಿಯಾಗಿ ಕಚೇರಿಗೆ ಬಾರದೇ ಇರುವುದು, ಕಚೇರಿಗೆ ಬಂದಂತಹ ಸಾರ್ವಜನಿಕರಿಗೆ ಕೆಲಸ ಮಾಡಿಕೊಡುವುದೇ ಇರುವುದು ಅಧಿಕಾರಿಗಳ ಬೇಜವಾಬ್ದಾರಿ ಬಗ್ಗೆ ಹೇಳುವಾಗ ಮಾಧ್ಯಮದವರಿಗೆ ಕಚೇರಿಯ ಒಳಗೆ ವಿಡಿಯೋ ಮಾಡಬೇಡಿ, ನೀವು ಹೊರಗೆ ಹೋಗಿ ಎಂದು ಉಡಾಫೆ ಉತ್ತರ ನೀಡಿದರು. ವಿಡಿಯೋ ಮಾಡಬೇಡಿ ಎಂದು ಉಡಾಫೆ ಉತ್ತರ ನೀಡಿದ ಅಧಿಕಾರಿಗಳ ವಿರುದ್ಧ ಎಆರ್ಟಿಒ ಕಚೇರಿಯ ಮುಂಭಾಗ ಜನಪರ ಟ್ರಸ್ಟ್ ಅಧ್ಯಕ್ಷ ಸುಭಾಷ್ ಗೋಡ್ಕೆ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ಕಾರ್ಯಾಧ್ಯಕ್ಷ ಪರ್ವೇಶ್ ಫಣಿಬಂದ್, ಕಾರ್ಯದರ್ಶಿ ಪ್ರಶಾಂತ್ ಅಂಗಡಿ ಜಗಾಪುರ್, ಈರಣ್ಣ ಕಲ್ಯಾಣಿ, ಎಂಕೆ ಯಾದವಾಡ್, ಅಭಿ ಮುನವಳ್ಳಿ, ಸೋಹಿಲ್ ಬೈರಗ್ದಾರ್, ನೂರ್ ಅಕೋಜಿ, ಶ್ರೀಕಾಂತ್ ಪೂಜಾರ್ ಉಡಾಫೆ ಉತ್ತರ ನೀಡಿದ ಅಧಿಕಾರಿಗಳ ವಿರುದ್ಧ ಪ್ರತಿಭಟನೆ ಮಾಡಿದರು. Bureau report, R news Kannada.
ಆಗಿ ನಾವು ಎವ್ರಿ ಮಂತು ನಾನು ಆಫೀಸ್ಗಳಿಗೆ ಹೋಗ್ತೇನೆ ನನ್ನ ವಿಭಾಗದಲ್ಲಿ. ಅದೇ ರೀತಿಯಾಗಿ ಅಂತ ಹೇಳಿ ಇವತ್ತು ರಾಮದುರ್ಗಕ್ಕೆ ಬಂದೆ. ನಾನು ಕಂಡಂಗೆ ತುಂಬ ಅಹವಾಲುಗಳಿದ್ದಾವೆ ಎಲ್ಲ ಥರದಲ್ಲೂ. ಇವನ್ ಆಫೀಸಲ್ಲಿ ಡಿ ಎಲ್ ಟೆಸ್ಟಿಂದ ಹಿಡಿದು ಎಫ್ ಸಿ ನೋಡೋದ್ರಿಂದ ಹಿಡಿದು ಮತ್ತು ಆಫೀಸಲ್ಲಿ ಫೈಲ್ಸ್ ಪುಟ್ಟಪ್ ಮಾಡುವಂಥದ್ದು, ಡಿ ಎಸ್ ಎದಾಗಿರ್ಬೋದು, ಮತ್ತೊಂದಾಗಿರ್ಬೋದು, ಮತ್ತೊಂದಾಗಿರ್ಬೋದು. ಅದಕ್ಕೆ ನಾನು ಈಗ ಏನು ಹೇಳಿದ್ದೀನಿ ಅಂದರೆ, ನಿಮ್ಮ ಹತ್ರನೂ ಎಲ್ಲರ ಹತ್ರನೂ ಮಾತಾಡಿದ್ದೇನೆ. ಎವ್ರಿ ವೀಕು ನಮ್ಮಲ್ಲಿ ಜನಸ್ಪಂದನ ಸಭೆ ಅಂತ ಮಾಡಬೇಕಾಗಿದೆ ಅಂತ ಸರ್ಕಾರದ ನಿರ್ದೇಶನ ಇದೆ. ಎವ್ರಿ ಮಂಗಳವಾರ ಟ್ಯೂಸ್ಡೇಸ್ ಮಾಡಬೇಕು ಅಂತ. ಈಗ ಇವತ್ತೇ ಮಂಗಳವಾರ ಆಗಿರೋದ್ರಿಂದ ಅವರಿಗೆ ನಾಳೆ ನಿಮ್ಗಳಿಗೆಲ್ಲ ಒಂದು ಇಂಟಿಮೇಷನ್ ಕೊಟ್ಬಿಟ್ಟು ನಾಳಿದ್ದು ಗುರುವಾರ ಫಸ್ಟು ಜನಸಂ ಫಸ್ಟ್ ಅಂತಲ್ಲ ಜನಸ್ಪಂದನ ಸಭೆ ಮಾಡ್ತಾರೆ. ಅದಾದಮೇಲೆ ಮಂಗಳವಾರದೊತ್ತು ಮಾಡ್ತಾ ಹೋಗ್ತಾರೆ. ನಾನು ಹೇಳಿದ್ದೀನಿ ಏನೇನು ಅಹವಾಲುಗಳು ಬರುತ್ತೆ ಅದನ್ನೆಲ್ಲ ನೀವು ರಿಜಿಸ್ಟ್ರ್ ಮಾಡ್ಕೊಳ್ಳಿ, ಒಂದೊಂದಾಗಿ ಅದನ್ನೆಲ್ಲ ಮುಗಿಸ್ಕೊಳ್ಳಿ ಅಂತ. ಮತ್ತು ಒಂದು ಒಂದು ಹಂತಕ್ಕೆ ಈಗ ನಿಮ್ಮ ಇಷ್ಟ ಅಹವಾಲೆಲ್ಲ ಇಟ್ಕೊಂಡು ನಾವು ಹಂಗೆ ಮುಂದುವರೆದ್ರೆ ಅದರ ಉಪಯೋಗ ಇರಲ್ಲ. ಅದಕ್ಕೆ ನಾನು ಬೇರೆ ಥರದಲ್ಲೇ ಒಂದು ಚಾಕ್ಔಟ್ ಮಾಡ್ಕೊಂಡ್ಬಿಟ್ಟು ಮುಂದಿನ ಫೆಬ್ರವರಿ ಜನಸಂದ ಸ್ಪಂದನ ಸಭೆಗೆ ಖುದ್ದಾಗಿ ನಾನೇ ಬರ್ತೀನಿ, ನಾನೇ ಅದನ್ನು ಚೇರ್ ಮಾಡ್ತೀನಿ. ಮತ್ತು ನನಗೆ ಅದಕ್ಕೆ ಸ್ವಲ್ಪ ಅಗತ್ಯವಾಗಿ ಬೇಕಾಗಿರುವಂಥ ಮಿಕ್ಕಿದ ಸ್ಟಾಫ್ಸ್ನ ಕರ್ಕೊಂಡು ಬಂದು ಈ ಇವಾಗೇನು ನೋಡ್ತಿದ್ದೀರಾ ನೀವು ರಾಮದುರ್ಗ ಆಫೀಸು, ಅದನ್ನು ಒಂದು ಸ್ವಲ್ಪ ರಿವೈಸ್ಡ್ ಇದರಲ್ಲಿ ನೋಡೋಣ ಈ ಇಪ್ಪತ್ತೈದು ಇಪ್ಪತ್ತು ಇಪ್ಪತ್ತೈದರಲ್ಲಿ ಅನ್ನೋ ಒಂದು ಆಶಯ ವ್ಯಕ್ತಪಡಿಸ್ತಾ ಇದ್ದೀನಿ.
ಮೇಡಮ್, ಈ ಕಚೇರಿಯಲ್ಲಿ ಸಿಬ್ಬಂದಿಗಳು ಕೊರತೆ ಇದೆ, ಅದಕ್ಕೆ ಹೆಂಗೆ ನಿಭಾಯಿಸ್ತೀರಿ?
Thank you. ಹೌದು, ಅದು ಸಿಬ್ಬಂದಿ ಕೊರತೆನ ಆ್ಯಕ್ಚುಲಿ ನಮ್ಮ ಕೈಯಲ್ಲಿಲ್ಲ. ಆದರೆ ನಾನು ಈ ಈ ಇಷ್ಟು ತುಂಬ ಅಗತ್ಯವಾಗಿರುವಂಥದ್ದಾಗಿರೋದ್ರಿಂದ ನಾನು ನಾಳೆನೇ ನಮ್ಮ ಆಯುಕ್ತರಿಗೆ ಇದ್ರ ಬಗ್ಗೆ ಬರೆದು ಒಂದೆರಡು ಜನ ಸ್ಟಾಫ್ನ ನನಗೆ ಕೊಡಿ ಅಂತ ಕೇಳಿಕೊಂಡು ನಾನು ಎಷ್ಟು ಸುಧಾರಣೆ ಮಾಡ್ಬೋದು ಮ್ಯಾಕ್ಸಿಮಮ್ ಅಷ್ಟು ಮಾಡಿಕೊಡ್ತೀನಿ ಅಂತ ನಾನು ಭರವಸೆ.
ಮೇಡಮ್, ಸಾರ್ವಜನಿಕವಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಮೇಡಮ್, ಇಲ್ಲಿ
ಈಗ ಹೇಳದ್ನಲ್ಲ,
ಸುಧಾರಣೆ ಮಾಡ್ತೀನಿ.
ಖಂಡಿತ ನಿಮಗೆ ಇಲ್ಲಿ
ಓಕೆ.
ಮೇಡಮ್,
ತನಕ ಇರೋದು ಒಂಥರ, ಇನ್ಮೇಲೆ ಈಗ ನಾವು ಇರೋರ್ನೆಲ್ಲ ಒಂದು ನೀಟಾಗಿ ಒಂದು ಇದಾಗಿ ತಗೊಳ್ಳೋಣ. ಬೇಕಾದರೆ ನಾವು ಒಂದು ಕೆಲಸ ಮಾಡೋಣ, ಇಲ್ಲಿ ಒಂದು ಕಮಿಟಿ ಅಂತ ಮಾಡ್ಕೊಳ್ಳೋಣ. ಈಗ ಈಗ ನೀವು ಈಗ ಎಷ್ಟೊಂದಿದೆ, ಈಗ ನಮ್ಮ ಪ್ರಾಬ್ಲಮ್ ನಾನು ಒಂದೋ ಎರಡೋ ಇದ್ದಿದ್ರೆ ನಾವು ಆಫೀಸಲ್ಲೇ ನೋಡ್ಬೋದು ಅಂತಿತ್ತು. ಈಗ ಒಂದು ಎನ್ ಜಿ ಒಗಳು ಅಥವಾ ಸಮಾಜ ಸೇವಕರು, ಈಗ ಹೋರಾಟಗಾರರಿರ್ತಾರೆ, ಮೀಡಿಯಾದವ್ರು ಇರ್ತಾರೆ, ನೀವೆಲ್ಲ ಸೇರಿಕೊಂಡು ಒಂದು ನಾಲ್ಕೈದು ಜನದ್ದನ್ನು ಒಂದು ಕಮಿಟಿ ಅಂತ, ಅದು ನಿಮ್ಮ ಆಫೀಸ್ ಲೆವೆಲ್ಗಷ್ಟೇ. ಏನು ಬಾಗಿಲವರೇ ಹಾಂ ಮಾಡ್ಕೊಳ್ಳಿ.
ಸರ್,
ಈಗ ನೀವು ಈಗ ಒಬ್ಬರೇ ಅಲ್ಲ, ನೀವೆಲ್ಲರೂ ಇರ್ತೀರ.
ಸರಿ, ಇನ್ನೊಂದು ವಿಶೇಷ ಇನ್ನೊಂದು ವಿಷಯ ಮೇಡಮ್, ಇವಾಗ ನಿಮ್ಗೇನು ಅವ್ರು ತಪ್ಪು ಮಾಡಿದಂಥ ಮಾಹಿತಿ ಸಿಕ್ಕವಲ್ಲ ರೀ, ಅದಕ್ಕೆ ಮುಂದಿನ ಸಲ ಅದ ಅದೇ ಥರ ತಪ್ಪಾದ್ರೆ ಏನು ಆ್ಯಕ್ಷನ್ ತೊಗೋತೀರಿ ಮೇಡಮ್?
ಹ್ಞೂ ಮುಂದಿನ ಸಲ ಅದೇ ಥರ ತಪ್ಪಾಗುತ್ತೆ ಅಂತ ಯಾಕೆ ನಾವು ನೆಗೆಟಿವ್ ಆಗಿ ಹೋಗೋಣ?
ಇಲ್ಲ ಮೇಡಮ್, ಯಾಕಾರ ಅವ್ರು.
ಈಗ ಒಂದು ನಿಮಿಷ ನಾನು ಹೇಳೋದನ್ನು ಕೇಳಿ.
ನಿಮಿಷ ನಿಮಿಷ
ಈಗ ನೀವು ಈಗ ಹೇಳ್ತಾ ಇದ್ದೀರಾ ನಾನು ಇಷ್ಟು ಸುಧಾರಣೆ ಮಾಡ್ತೀನಿ ಅಂತ ಹೇಳ್ತಿದ್ದೀನಿ. ಮುಂದಿನ ದಿನಗಳಲ್ಲಿ ತೀರಾ ಆಗಲೇ ಇಲ್ಲ ಅಂದವಾಗ ಈ ಪ್ರಶ್ನೆ ಕೇಳಿ, ನಾನು ಅವಾಗ ಉತ್ತರ ಕೊಡ್ತೀನಿ.
ಅವಕಾಶ ಕೊಟ್ಟು ನೋಡ್ರಿ
Thank you everyone.
Subhash Ghodke ಅವರು ಹೋರಾಟಗಾರರು, ಜನಪರ ಟ್ರಸ್ಟ್ ಟ್ರಸ್ಟ್
ಖಂಡಿತ
ಅಧ್ಯಕ್ಷರು.
ರಾಜ್ಯಾಧ್ಯಕ್ಷರು, ಆ, ತಮ್ಮಲ್ಲಿ ಬಂದಾಗ ಯಾವ ಥರನಾಗಿ ತಾವು ರಿಸ್ಪಾನ್ಸ್ ಸರಿಯಾಗಿ ಕೊಟ್ಟಿಲ್ಲ ಅಂತ ಹೇಳಿ ಹೊರಗಡೆ ಇದನ್ನು ಮಾಡ್ತಾ ಇದ್ದಾರೆ.
ಅಲ್ಲ, ಈಗ ನಾವು ಏನೇನಾಯಿತು ಅಂತ ಹೇಳಿದ್ವಿ. ನಾನು ಮಿಕ್ಕಿದವ್ರಿಗೆ ನೀವು ಎಷ್ಟು ಚೇರ್ಸ್ ಇದೆ ಅಷ್ಟು ಕೂತ್ಕೊಳ್ಳಿ, ಮಿಕ್ಕಿದವ್ರು ಹೊರಗಡೆ ಇರಿ ಅನ್ನೋ ಉದ್ದೇಶದಲ್ಲಿ ಹೇಳಿದೆ. ನನಗೆ ಗೊತ್ತಿಲ್ಲ, ಇರ ಬಂದಿದ್ದವ್ರು ಎಲ್ಲರೂ ಹದಿನೈದು ಇಪ್ಪತ್ತು ಜನನು ಮೀಡಿಯಾದವರು ಅಂತ ನನಗೇನು ಐಡಿಯಾ ಇಲ್ಲ, ನೀವಾದರೂ ಹೇಳ್ಬೋದಾಗಿತ್ತು. ಆದರೆ ಅವ್ರನ್ನ ನಾವು ನೀವು ಹೊರಗಡೆ ಇರಿ ಅಂತ ಹೇಳಿದ್ದಕ್ಕೆ ಇವ್ರು ಎದ್ದು ಹೋದರು, ಅದಕ್ಕೆ ನಾನು ಕಾರಣ ಅಲ್ಲ. ದಯವಿಟ್ಟು ನಾನು ಯಾರನ್ನೂ ತಪ್ಪಾಗಿ ನಡ್ಸ್ಕೊಂಡು ಇಲ್ಲ, ಅದು ಅವರವ್ರಿಗೆ ಇದ್ದ ಅವರೇ ತಿಳ್ಕೊಂಡಿರೋ ಅಂಥದ್ದು. ನಮ್ಮಲ್ಲಿ ಯಾವತ್ತೂ ಆ ಥರ ಒಂದು ನಡವಳಿಕೆ ನಾವು ತೋರಿಸೋದಿಲ್ಲ. ಎಲ್ಲರನ್ನೂ ನಾವು ಪ್ರತಿಯೊಬ್ಬರನ್ನೂ, ಚಿಕ್ಕವರು ಆಗಲಿ ದೊಡ್ಡವರಾಗಲಿ ಅದೆಲ್ಲ ಪ್ರಶ್ನೆನೇ ಬರಲ್ಲ. ನಮ್ಮ ಹತ್ರ ಬಂದವ್ರನ್ನ ನಾವು ಗೌರವಿಸಿ ಮಾತನಾಡೋದು ನಾವು ಕಲ್ತ್ಕೊಂಡಿದ್ದೇವೆ.
ನಿಮ್ಮ ಸಿಬ್ಬಂದಿಯವರು ಸಮಯಕ್ಕೆ ಸರಿಯಾಗಿ ಬಿಟ್ಟಿದೆ ಅಲ್ಲ ಹೇಳಿದ್ರಿ.
ಹೇಳಿದ್ದೀನಲ್ಲ ಈಗ ಎಲ್ಲ, ಈಗ ನಿಮ್ ನೀವು ಇಲ್ಲಿ ಏನೇನು ಹೇಳಿದ್ದೀನಿ ಎಲ್ಲ ರಿಜಿಸ್ಟರ್ ಮಾಡ್ಕೊಂಡಿದ್ದೀನಿ.
ಎಸ್.
ನಾಳೆಯಿಂದನೇ ಸಾಧ್ಯ ಆದಷ್ಟು ನಾಳೆಯಿಂದನೇ ಶುರು ಆಗ್ತದೆ ನೋಡಿ.
Thank you madam.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ R ನ್ಯೂಸ್ ಕನ್ನಡ.